ಅಪ್ಪ ಬೈದರು, ಎದ್ಕೋ ಬೈದರು. ಆ ಮಾತಿಗೆ ನಾ ಪಾನಿಪುರಿನ ತಿನ್ನಲ್ಲ ಅಂತೇಳಿ ಶಪಥ ಮಾಡಿದ್ದಾರೆ. ನೋಡೋಣ ಫ್ರೆಂಡ್ಸ್ ಏನು ಮಾಡ್ತಾರೆ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ Panipuri ಹೇಗೆ. ಮದುಮಗಳಿಗೆ ಪೇಂಟ್ ಮಾಡ್ತಾ ಕೂತಿದ್ದಾಳೆ, ಎಲ್ಲ ಕೆಲಸ ಬಿಟ್ಟು ಇವಳು. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಈಗ ಬೆಳಗ್ಗೆ ಪೂಜೆ ಅದಾಗಿದೆ. ಇವತ್ತು ನೀರು ಬಂದಿಲ್ಲ, ನಿನ್ನೆ ನೀರು ಬಂದಿತ್ತು, ಇವತ್ತೇನಿಲ್ಲ. ಇವತ್ತು ಬೆಳಗ್ಗೆ ತಿಂಡಿಗೆ ಸ್ವಲ್ಪ ಪುಲಾವನ್ನ ಮಾಡಿದ್ವಿ. ಪುಲಾವನ್ನ ಎಲ್ಲರೂ ತಿಂದು ಸ್ವಲ್ಪ ಉಳಿದಿದೆ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕಂಥೇಳಿ ರೆಡಿ ಆಗ್ತಾಯಿದ್ದೀವಿ. ಪೂಜೆ ಅದು ಮಾಡಿದ್ದೀನಿ ನೋಡಿ ಇಲ್ಲಿ ನೋಡಿ ಪೂಜೆ. ಮನೆ ಹತ್ರ ಕನಕಾಂಬರ ಮಲ್ಲಿಗೆ ಎಲ್ಲ ಹಾಕ್ತಾವಲ್ಲ, ಸುಮ್ಮನೆ ಗಿಡದಲ್ಲಿ ಚಂದಕ್ಕೆ ಬಿಡ್ತಾರೆ ಎಲ್ಲರೂ ಮನೆ ಮುಂದೆ. ಆದರೆ ನಾನು ಬಿಡಲಿಲ್ಲ. ಯಾಕೆಂದರೆ ಮನೆಯಲ್ಲಿ ಆಗಿರುವಂಥ ಹೂವು ನಮ್ಮ ದೇವ್ರಿಗಿಟ್ಟರೆ ಇನ್ನೂ ಒಳ್ಳೆಯದಲ್ಲ. ಹಣ ಕೊಟ್ಟು ತಂದಿಡೋಕ್ಕಿಂತ ಮನೆಯಲ್ಲಿ ಗಿಡದಲ್ಲಿ ಬಿಟ್ಟರೆ ಈ ಬಿಸಿಲಿಗೆಲ್ಲ ಹಾಳಾಗಿ ಹೋಗ್ತಾವಲ್ಲ, ಅದಕ್ಕೋಸ್ಕರ ಬೇಡ ಅಂಥೇಳಿ ಹೂ ಎಲ್ಲ ಕೊಯ್ದು ನಾನು ಈ ಥರ ದೇವರಿಗೆ ಮಾಲೆ ಮಾಡಿ ಹಾಕಿದ್ದೀನಿ. ಇಲ್ಲಿ ಮಾಂಕಾಳಿಗೆ ಮಾಲೆ ಮಾಡಿ ಹಾಕಿದ್ದೀನಿ, ಇಲ್ಲಿ ಲಕ್ಷ್ಮಿಗೆ, ಅಲ್ಲಿ ಕೃಷ್ಣನ ರಥಕ್ಕೆ ಸ ಹಾಕಿದ್ದೀನಿ. ದಾಸವಾಳ ಹೂ ಈ ಥರ ಏರ್ಸಿದ್ದೀನಿ. ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಯಾವ ಥರ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ದೇವಸ್ಥಾನಕ್ಕೆ ಹೋಗ್ಬೇಕಂಥೇಳಿ ನೀರು ತೊಗೊಳ್ತಾ ಇದ್ದಾನೆ ಧನುಷ. ಈಗ ನಾನು ಕೂಡ ಇಲ್ಲಿ ಸ್ವಲ್ಪ ಮಲ್ಲಿಗೆ ಹೂವು ತುಂಬಾ ಆಗಿತ್ತಲ್ಲ, ಎರಡು ದಿನದ್ದು ಎತ್ತಿಟ್ಟಿದ್ದೆ. ಇಲ್ಲೊಂದು ಸ್ವಲ್ಪ ಹಾಕ್ಕೊಳ್ಳಿಕ್ಕೆ ಅಂಥೇಳಿ ಕಟ್ಟಿಟ್ಟಿದ್ದೇನೆ ಮಲ್ಲಿಗೆ ಹೂವು. ಹಾಗಾಗಿ ಈಗ ಬಿಸಿಲು ನೋಡಿ ಯಾವ ಥರ ಬಂದಿದೆ. ಈಗ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಡ್ತೆ. ನೋಡಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಯ್ತು. ಈಗ ದೇವಸ್ಥಾನಕ್ಕೆ ಹೊರಟಿವಿ ಫ್ರೆಂಡ್ಸ. ಈಗೆಲ್ಲ ಬಟ್ಟೆ ಅದು ತೊಳೆದು ಹಾಕಿ ಎಲ್ಲ ಮಾಡಿ ಹೊಂಟೀವಿ ನೋಡಿ. ನೋಡಿ ಇಲ್ಲಿ ಶ್ರೇಯ ಧನುಷ ಇಲ್ಲಿ ಹೊಂಟಾರ ಫ್ರೆಂಡ್ಸ. ಇಬ್ಬರು ಯಜಮಾನ್ರು ಡ್ರೈವಿಂಗ್ ಹೋಗಿದ್ದಾರೆ, ಅವ್ರದ್ದು ಒಂದು ಕಡೆ ಫಂಕ್ಷನ್ ಇದೆ ಅಂತೆ, ಫಂಕ್ಷನ್ಗೆ ಹೋಗಿದ್ದಾರೆ ಅವರು ಸಹ. ಇಲ್ಲ ನಾವು ಮಹಂಕಾಳಿಗೆ ಹೋಗಿಲ್ಲ, ತುಂಬ ದಿನ ಆಯಿತು ಫ್ರೆಂಡ್ಸ್. ನಾನು ಊರಿಗೆ ಹೋದೆ ಮುಂಚೆ, ಸ್ವಲ್ಪ ಹುಷಾರಿಲ್ಲ ಅಂಥೇಳಿ ಹೋಗಲಿಲ್ಲ. ಶ್ರೇಯಾನು ಹೋಗಿರಲಿಲ್ಲ. ಹೋಗಿಲ್ಲಲ್ಲ ಶ್ರೇಯಾ ನೀನು ಈಗ? ಯಾವಾಗ ಅವಳು ಹೋಗಿ ಬಂದಿದ್ದಾಳೆ ನಾವು ಊರಿಗೆ ಹೋದಾಗ ಫ್ರೆಂಡ್ಸ್. ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರ್.
ಏನು ಮಾಡತ್ತೀರಿ? ಏನು ಕಟ್ಟಿಂಗ್ ಮಾಡತ್ತೀರಿ? ನೋಡಿ, ಪುದೀನ ಕಟ್ ಮಾಡತ್ತಾಳ ಮಗಳು ಫ್ರೆಂಡ್ಸ್. ಬೆಳಗ್ಗೆ ಧನುಷ ಪೇಂಟ್ ಕೊಟ್ಟಾನ ಗಿಡಕ್ಕೆ, ಗಿಡಕ್ಕತ್ ನೋಡಿ ನಿಲ್ಸ್ ನೋಡಿ. ಈ ಕಂಬಕ್ಕೆ, ಈ ಕಂಬಕ್ಕೆ, ಆ ಕಂಬ, ಆ ಕಂಬ, ನಾಲ್ಕು ಕಂಬಗಳಿಗೆ ಮತ್ತು ಇಲ್ಲೊಂದು ಸ್ಟೂಲ್ ಇದೆ. ಇದಕ್ಕೆ ಧನುಷ್ ಎಲ್ಲ ಪೇಂಟ್ ಮಾಡ್ಯಾನ ನೋಡಿ. ಅದು ಗುಜ್ರಿಗೆ ಹೋಗ್ಲಿಕ್ಕಿಟ್ಟದ್ದು ರೆಡಿ ಮಾಡಿ ಎಲ್ಲ ಕ್ಲೀನ್ ಮಾಡಿ ನೋಡಿ, ಇದಕ್ಕೆಲ್ಲ ಪೇಂಟ್ ಕೊಟ್ಟಾನ ನಮ್ಮ ಧನುಷಿಗೆ. ಬೆಳಗ್ಗೆ ಕಂಬ ನೋಡಿ ಹೇಗೆ ಆಗಿದೆ, ಹೊಸ ಥರ ಅಲ್ವ. ಪುದೀನ ಈ ಥರ ಹುಳ ಹಿಡಿದಿದೆ ಫ್ರೆಂಡ್ಸ್. ನಮ್ಮ ಮನೆ ಊರಿಗೆ ಹೋದಾಗ ಏನಾಗಿದೆ ಗೊತ್ತಿಲ್ಲ. ಇದೆಲ್ಲ ಕಟ್ ಮಾಡಿ ತೆಗೆದುಬಿಡ್ತೀನಿ ಸ್ವಲ್ಪ ಮೇಲಿನ ಮೇಲಿಂದೆಲ್ಲ. ಇಲ್ಲಿ ಚೆನ್ನಾಗಿದೆ. ಈಗ ಅದಕ್ಕೆ ನಮ್ಮ ಮೇಡಮ್ ಅವ್ರಿಗೆ ಕಟ್ ಮಾಡಿ, ಎದಕ್ಕೆ ಕಟ್ ಮಾಡತ್ತೀರಿ ಇದನ್ನು ಪುದೀನ?
ನಂಗೆ ಗೊತ್ತಿಲ್ಲ.
ಹಾಂ ನೋಡಿ, ಗೊತ್ತಿಲ್ಲಂತೆ. ಮತ್ತು ಇದೇ ಈರುಳ್ಳಿ ಹೋಳಿದ್ರಿ, ಎದಕ್ಕೆ ಹೋಳಿದ್ರಿ?
ಗೊತ್ತಿಲ್ಲ.
ಹಾಂ ಕರೆನ ಗೊತ್ತಿಲ್ಲ ಫ್ರೆಂಡ್ಸ.
ಗೊತ್ತಿಲ್ಲ.
ಅಪ್ಪ ಮಗಳಿಗೆ ಸ್ವಲ್ಪ ಗಲಾಟೆ ಮಾಡ್ಕೊಂಡ್ರು, ಅದಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾಳೆ. Panipuri ಮಾಡಲಿಕ್ಕೆ ಅವರಪ್ಪ ಬೈದರು, ಎದ್ಕೋ ಬೈದರು. ಆ ಮಾತಿಗೆ ನಾ ಪಾನಿಪುರಿನ ತಿನ್ನಲ್ಲ ಅಂತೇಳಿ ಶಪಥ ಮಾಡಿದ್ದಾರೆ. ನೋಡೋಣ ಫ್ರೆಂಡ್ಸ್ ಏನು ಮಾಡ್ತಾರೆ. ತಿನ್ನೋದಿಲ್ಲಲ್ಲ?
ತಿನ್ನಲ್ಲ.
ತಿನ್ನಲ್ಲ ಅಲ್ಲ. ನಮ್ಮ ಗುಳ್ಳ ಹೇಗಂತ ಇದೆ ನೋಡಿ. ಏ ಕೊಯ್ಕೊ, ಚೆನ್ನಾಗಿ ಕೊಯ್ಕೊ ಇದೆಲ್ಲ. ಪುದೀನ ಚೆನ್ನಾಗಿದೆ ಈ ಕಡೆಗೆಲ್ಲ. ಕೊಯ್ಕೊಲಿ ಫ್ರೆಂಡ್ಸ್ ಅವಳು. ಈಗ ನಾನು ಗಿಡಗಳಿಗೆ ಸ್ವಲ್ಪ ನೀರು ಹಾಕಬೇಕು ಒಣಗಿದೆ. ಫ್ರೆಂಡ್ಸ, Panipuri ಮಾಡಲಿಕ್ಕೆ ರೆಡಿ ಮಾಡ್ಕೊಂಡೀನಿ ಇಲ್ಲಿ ನೋಡಿ. ಇರುವೆ ನೋಡಿ ನಮ್ಮ ಮನೆಯಲ್ಲಿ, ಶಿಟ್. ಈಗ ಜಸ್ಟ್ ಹಾಕಿಟ್ಟಿದ್ದಷ್ಟೇ ನೋಡಿ. ಈ ಥರ ಇರುವೆ ಬರ್ತಾವೋ, ಏನು ಮಾಡೋದು. ಬೇಸಿಗೆ ಬಂದರೆ ಸಾಕು, ಏನು ಬಿಡಲ್ಲ ನಮಗೆ. ಇದರಲ್ಲಿ ಸ್ವಲ್ಪ ಕಾಯಿ ಮೆಣಸು ಹಾಕಿದ್ದೇನೆ ರುಚಿಗೆ ತಕ್ಕಷ್ಟು, ಮತ್ತು ಕೊತ್ತಂಬರಿ ಕೂಡ ಹಾಕಿದ್ದೇನೆ. ಅವಾಗಲೇ ಶ್ರೇಯ ಇದು ಕಟ್ ಮಾಡಿದ್ಲು ನೋಡಿ ಪುದೀನ. ನೀರಲ್ಲಿ ಇಟ್ಟಿದ್ದೀನಿ ನೋಡಿ, ಫ್ರೆಶ್ ಪುದೀನ, ತುಂಬಾ ಫ್ರೆಶ್ ಆಗಿದೆ, ಚೆನ್ನಾಗಿ. ಮನೆ ಹತ್ರ ಬೆಳೆದಿರೋದು ಇನ್ನೂ ಫ್ರೆಶ್ ಅಲ್ಲ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸಿ ಮಾಡ್ಕೋತೀನಿ. ಸಣ್ಣ ಮಿಕ್ಸಿ ಜಾರಲ್ಲಿ ಮಾಡೋದ್ರಿಂದ ಸ್ವಲ್ಪನೇ ಕಷ್ಟ ಆಗುತ್ತೆ. ಪುದೀನ ಸ್ವಲ್ಪ ಜಾಸ್ತಿ ಬೆಳೆದಿದೆ. ನಾನು ಊರಿಗೆ ಕೂಡ ಹೋದ್ನಿ ಅಲ್ಲ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಬೆಳೆದಿದೆ. ಅದನ್ನು ಮಿಕ್ಸಿ ಮಾಡ್ಕೋತೀನಿ ನಾನು.
ನೋಡಿ, ಇಲ್ಲಿ ಸ್ವಲ್ಪ ಬೆಲ್ಲ ಮತ್ತು ಹುಣಸೆಹಣ್ಣು ಹುಳಿ ಹಾಕಿ ನೀರು ರೆಡಿ ಮಾಡಿಟ್ಟಿದ್ನಿ. ಅದಕ್ಕೆ ರುಬ್ಬಿರುವಂಥದ್ದು ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು, ಸ್ವಲ್ಪ ಉಪ್ಪು ಹಾಕಿ ಎತ್ತಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತೀನಿ ನೋಡಿ. ನಾನು ಜಾಸ್ತಿ ಹುಣ್ಸಿನ ಹುಳಿ ಬೆಲ್ಲ ಹಾಕಿ ಮಾಡ್ತೇನೆ ಫ್ರೆಂಡ್ಸ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಇಲ್ಲಿ ಗರಂ ಮಸಾಲೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ. ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ತಾಯಿದ್ದೀನಿ. ಹಾಗೆ ಚಾಟ್ ಮಸಾಲೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಚಾಟ್ ಮಸಾಲೆನ ಹಾಕ್ತಾಯಿದ್ದೀನಿ. ಹಾಗೆ Panipuri ಮಸಾಲೆ ಅಂತೂ ಮೇನಾಗಿ Panipuri ಮಸಾಲೆ ಬೇಕೇ ಬೇಕು ನೋಡಿ. Panipuri ಮಸಾಲೆ ಒಂದು ಟೀ ಸ್ಪೂನಷ್ಟು ಹಾಕಿದ್ದೇನೆ ನೋಡಿ. ಇದರೊಳಗಡೆ ನೀವು ಕಟ್ ಮಾಡ್ಕೊಂಡು ಹಾಕೋಬೋದು. ಏನಂದರೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪದು. ನಾನು ಈರುಳ್ಳಿ ಈಗ ಇದನ್ನು ಹುಳಿ ರೆಡಿ ಮಾಡಿದ್ದೇನೆ. ಟೇಸ್ಟ್ ಮಾಡಬೇಕು, ಉಪ್ಪು ಖಾರ ಸ್ವಲ್ಪ ಅದು ನೀರೊಟ್ಟಿಗೆ ಹೊಂದ್ಕೋಬೇಕಂಥೇಳಿ ಇಲ್ಲಿ ಇಲ್ಲಿ ಈರುಳ್ಳಿ, ನಾನಿಲ್ಲಿ ಬಟಾಣಿ, ಒಣ ಬಟಾಣಿನೇ ನಿನ್ನೆ ರಾತ್ರಿ ನೆನೆ ಇಟ್ಟಿದ್ದೆ, ಅದಕ್ಕೆ ಇದನ್ನು ಮಾಡಿದೆ. ಈರುಳ್ಳಿ ಕೂಡ ಕಟ್ ಮಾಡಿ ಅದರಲ್ಲೇ ಹಾಕಿದ್ದೇನೆ, ಮೇಲ್ಗಡೆ ಹಾಕೋಕ್ಕಿಂತ ಅದರೊಳಗಡೆನೆ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ Panipuri ಮಸಾಲೆನ ಏನು ರುಬ್ಬಿದ್ನೆಲ್ಲ ನಾನು, ಕೊತ್ತಂಬರಿ ಪುದೀನ ಅದು ಅದನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಚಾಟ್ ಮಸಾಲೆ ಹಾಕ್ತಾಯಿದ್ದೀನಿ ಇದಕ್ಕೆ, ಮತ್ತು ಸ್ವಲ್ಪ ಗರಂ ಮಸಾಲೆ ನೋಡಿ. ಇಷ್ಟು ಹಾಕಿದರೆ ಸಾಕು. ಇದನ್ನೊಂದು ಸತಿ ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಕೈಯಿಂದಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಸ್ಪೂನಿಂದಾದರೂ ಮಾಡ್ಕೊಳ್ಳಿ ನೋಡಿ. ಈ ಥರ ನಾನು ಈರುಳ್ಳಿ ಕೂಡ ಇದರೊಳಗಡೆನೆ ಹಾಕ್ತೇನೆ ಫ್ರೆಂಡ್ಸ್, ಹಸಿ ಈರುಳ್ಳಿನೇ. ಯಾಕಂದರೆ ಅದು ನೀರೊಳಗಡೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಅನ್ಸಲ್ಲ, ಇದ್ರೊಳಗಡೆ ಹಾಕಿದ್ರೇ ಒಂಥರ ಟೇಸ್ಟಾಗಿ ಬರುತ್ತೆ ನೋಡಿ. ಇಲ್ಲಿ Panipuri ಅಂತೂ ರೆಡಿ ಮಾಡಿದೆ ಫ್ರೆಂಡ್ಸ. ಸ್ವಲ್ಪ ಜಾಸ್ತಿನೇ ಮಾಡಿದ್ದೇನೆ, ನನಗಲ್ಲಿ ಕೊಡ್ಲಿಕ್ಕೆ ಸಹ ಇತ್ತು, ಗೊತ್ತೇ ಇದೆ ನಿಮಗೆ. ಹಾಗಾಗಿ ಮತ್ತು ಇಲ್ಲಿ ಸ್ಟಫಿಂಗ್ ರೆಡಿಯಾಗಿದೆ. ಸ್ಟಫಿಂಗ್ ಮೇಲೆ ಮುಚ್ಚಳ ಮುಚ್ತೇನೆ, ಇಲ್ಲಿ ಮುಚ್ಚಳ ಮುಚ್ತೇನೆ ಸ್ಟಫಿಂಗ್ ಮೇಲೆ. ನನಗೆ ಪೂರಿ ಮಾಡಿ ನಿಮಗೆ ರೆಸಿಪಿ ತೋರಿಸ್ಬೇಕಿತ್ತು, ತೋರಿಸೋದಕ್ಕಾಗಲಿಲ್ಲ ಫ್ರೆಂಡ್ಸ. ಇಲ್ಲಿ ಯಜಮಾನ್ರು ಪೂರಿನ ರೆಡಿಮೇಡ್ ತಂದಿದ್ದಾರೆ. ಫ್ರಿಜ್ನಾಗ ರೆಡಿಮೇಡ್ ಯಜಮಾನ್ರು ತಂದಿದ್ದಾರೆ ಫ್ರೆಂಡ್ಸ. ಪೂರಿ ಕರಿಯುವಾಗ ನಿಮಗೆ ತೋರಿಸ್ತೇನೆ. ಇವತ್ತಿಂದು ರೆಸಿಪಿ ಯಾವುದೂ ಮಾಡಿಲ್ಲ, ರೆಸಿಪಿ ಕೂಡ ಎಕ್ಸ್ಟ್ರಾ ಇಲ್ಲ. ನಾನು ಊರಿಗೆ ಹೋದ್ಮೇಲೆ ಏನೂ ಮಾಡೋಕ್ಕಾಗಲಿಲ್ಲ ನೋಡಿ. ಎಲ್ಲಿ ಗ್ಯಾಸ್ ಕಟ್ಟೆ ಕೂಡ ಖಾಲಿ ಇದೆ.
ನೋಡಿ, ಈಗ ಇನ್ನು ಪೂರಿ ಕರಿಬೇಕು ಅಷ್ಟೇ. ಇದು ಎಲ್ಲ ಇವತ್ತು ಕ್ಲೀನ್ ಮಾಡಿ ತೊಳೆದು ನೀರು ತುಂಬಿಸಿದ್ದೇನೆ. ಊರಿಗೆ ಹೋದ್ಮೇಲೆ ಮಾಡಿರಲಿಲ್ಲ. ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆಯಲ್ಲ. ಇಲ್ಲಿಡ್ತೇನೆ. ಇಲ್ಲಿ ಲೈಟ್ ಹಾಕಿದ್ನೆಲ್ಲ ಅದು ಅದಕ್ಕಾಗಿ ತೆಗೆದೆ ನೋಡಿ. ಅದಕ್ಕಾಗಿ ಇಲ್ಲಿಡ್ತೇನೆ. ಇಷ್ಟು ಇಲ್ಲೊಂದಿದೆ, ಇಲ್ಲೊಂದಿದೆ, ಒಂದು ಟಿ ವಿ ಹತ್ತಿರ ಇದೆ, ಎರಡಿದೆ. ಶ್ರೇಯ ಪಾತ್ರೆ ತೊಳಿತಾ ಇದ್ದಾಳೆ ಫ್ರೆಂಡ್ಸ. ನೋಡಿ ಅಲ್ಲಿ ಟಿ ವಿ ಹತ್ರ ಒಂದಿದೆ, ಕಲ್ಲೊಂದಿದೆ ನೋಡಿ. ಲೈಟ್ ಹಾಕಿರೋ ಕಾಣ್ತಾ ಇಲ್ಲ. ಈಗ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಕೆಲಸ ಮಾಡಿ ಬರ್ತೇನೆ. ಎಷ್ಟು ಕೆಲಸ ಮಾಡಿದರೂ ಆಗೋದೇ ಇಲ್ಲ. ಎಷ್ಟೇ ಇದನ್ನು ಕೂಲರ್ ಪ್ಲಗ್ ಹಿರಿಯಪ್ಪ. ನೋಡಿ ನನ್ನ ಮಗ ಸೈಕಲ್ ಎಲ್ಲಿ ನಿಲ್ಲಿಸಿದ್ದಾನೆ. ಈ ಸೈಕಲ್ ಎಲ್ಲಿ ನಿಲ್ಸಿಯೋ ಏನಿದು? ಆ ಕಡೆ ಸೈಡಿಗೆ ಗಿಡ ಎತ್ತಿ ನೋಡಿ, ಈ ಗಿಡ ಇಟ್ಟು ಎತ್ತಿ ಈ ಕಡೆ ಇಡೋದನ್ನು ತೆಗಿಯೋದು. ಅಲ್ಲಿ ಓದಿಟ್ಟು ಬೆಳಗ್ಗೆ ಇಟ್ಟವ್ರು ಯಾರು? ನೀನ ತಾನೇ?
ಅಲ್ಲ.
ಹಾಂ.
ನೀನು.
ಹಾಂ, ಇಡಬಾ, ಎತ್ತಿಡುವಪ್ಪ ಅದನ್ನ ಗಿಡ. ಅಲ್ಲೇ ಇರಲಿ, ಅಲ್ಲೇ ಇರಲಿ, ಅದು ಎಳಿಬೇಡ ಬಿಸಿಲಿಗೆ, ಅದು ಕಟ್ ಮಾಡ್ಬೇಕು ಈಗ. ನೋಡಿ ಅದು ಹೂವಿನ ಗಿಡ ಇಲ್ಲಿ ಕಂಬಕ್ಕೆ ಎಷ್ಟು ಚಂದ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ್. ನಾನು ಎಳಿತಾ ಇದ್ದೇನೆ. ಅಯ್ಯಯ್ಯೋ ಗಿಡಗಳು ಅದು ಪಾಟಲ್ಲಿ ಅಲ್ಲಿ ಹೋಗ್ಬಾರ್ದು ಕಣೋ, ದ ಗುಳ್ಳ ಗಿಡಕ್ಕೆ ತೊಂದರೆ ಆಗ್ಬಾರ್ದು ಅದು. ಸಿ ಚೆನ್ನಾಗಿ ಎತ್ತಿಡವ. ಈ ಕಡೆಗೆ ಈ ಕಡೆಗೆ ಮಾಡಿದ್ದೇನೆಲ್ಲ.
ವಾ.
ನಾ ಒಂದು ಸಿಕ್ಕಾಕೊಂಡೈತೆ ನೋಡಲ್ಲಿ. ಹ್ಞೂ ಬಿಡು, ಇನ್ನೊಂದು ಚೂರಿ ಕಟ್ಟಾರ ಮಾಡು. ಹಾಂ ಎಸ್, ನೋಡಿ ಈ ಥರ ಹೂವಿನ ಗಿಡ ಈ ಕಡೆ ಕಂಬಕ್ಕೊಂದು, ಇಲ್ಲೊಂದು ಪುಷ್ಪ ಇದೆ ಫ್ರೆಂಡ್ಸ್. ಇಲ್ಲೊಂದು ಗಿಡ ನೋಡಿ, ನಮ್ಮ ಯಜಮಾನ್ರು ತಂದಿರೋದು. ಎಷ್ಟು ಚೆನ್ನಾಗಿ ನೀರೊಳಗಡೆ ಬೇರು ಎಷ್ಟು ಬಿಟ್ಟಿದೆ ಗೊತ್ತಾ? ಇದು ತುಂಬಾ ಬಿಟ್ಟಿದೆ ನೋಡಿ. ಬ್ಲೂ ಕಲರ್ ಇದೆ, ಬ್ಲೂ ಕಲರ್ ಇದೆ, ತುಂಬ ಚೆನ್ನಾಗಿ. ಇಲ್ಲಿ ಸೈಕಲ್ ಆಡ್ಲಿಕ್ಕೆ ಹೊರಟ ಇವನು ರಾಜ್ಕುಮಾರ ಅಲ್ಲ. ಕಾಯಿ ಸಿಪ್ಪಿ ಇವತ್ತು ತೆಗಿಲಿಲ್ಲ ಫ್ರೆಂಡ್ಸ್, ಯಜಮಾನ್ರ ಕಡೆಯಿಂದ ಬೈಸ್ಕೊತಾ ಇದ್ದೀನಿ ನಾನು. ಹೂ ನೋಡಿ ಯಾವ ಥರ ಇದೆ ಹೂ, ತುಂಬ ಚೆನ್ನಾಗಿದೆ. Panipuri ಮಾಡೋನು ಫ್ರೆಂಡ್ಸ್, ಕರೀನು ಟೈಮ್ ಆಗ್ತಾ ಬಂದಿದೆ. ಯಜಮಾನ್ರು ಬರ್ತಾರೀಗ, ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ ಇವತ್ತು. ಹೋಗು ಮೇಲೆ ಹೋಗು, ಹೋಗು ಮೇಲೆ ಹೋಗಿ ನೋಡು ಹೇಗೆ ಬರ್ತೀಯ ಅಲ್ಲಿಂದ. ಅದು ಸೈಕಲ್ಗೆ ಪಂಚರ್ ಆಗಿದೆ, ಎರಡು ಟೈರ್ ಒಡೆದಿದೆ ಫ್ರೆಂಡ್ಸ್ ಸೈಕಲ್ದು. ಬ್ರೇಕ್ ಇಲ್ಲ, ಏನೂ ಇಲ್ಲ, ತೊಗೊಂಡು ತಿರ್ಗಾಡ್ತಾ ಇದ್ದಾನೆ ಹಾಗೆ. ನೋಡಿ ಬಂದ ನನ್ನ ಮಗಳು. ಇಷ್ಟು ದೊಡ್ಡವರಾದರೂ ಒಂದು ಸೈಕಲ್ ತಂದು ಕೊಟ್ಟಿಲ್ಲ ನಾವು ಮಕ್ಕಳಿಗೆ ಫ್ರೆಂಡ್ಸ್. ಇನ್ನೂ ಯಾರ್ಯಾರು ಕೊಟ್ಟು ಸೈಕಲ್ ಮೇಲೇನೂ ಓಡಾಡಿದರು, ಆದರೂ ಇನ್ನೂ ಇವನಿಗೆ ಹತ್ಲಿಕ್ಕೆ ಬರೋದಿಲ್ಲ ನೋಡಿ. ಏ ನನ್ನ ಮೇಲೆ ಹಸಿ ಮತ್ತು ತಲೆ ನಿಲ್ಸು. ಹಾಂ ನಿಲ್ಸು. ನೋಡಿ ಈ ಥರ ಬಂದ ನೋಡಿ. ಟೈರ್ ಯಾವ ಥರ ಆಗಿದೆ, ಟೈರ್ ಹೊಡೆದಿದೆ, ಎರಡೂ ಗಾಲಿದು ಹಾಗೆ ಆಗಿದೆ ನೋಡಿ. ಆ ಗಾಲಿದು ಕೂಡ ಹಾಗೆ ಆಗಿದೆ. ನಮ್ಮ ಯಜಮಾನ್ರ ಸೈಕಲ್ ಇದು ದೊಡ್ಡದು.
ಅವರಿಗೆ ಯಾರೋ ಒಬ್ರು ಅಜ್ಜಾರು ಕೊಟ್ಟಿರಂತೆ. ಅವ್ರು ಅದನ್ನು ಯಾವತ್ತೂ ಇದನ್ನು ಮಾಡಲ್ಲ ಫ್ರೆಂಡ್ಸ್. ಓಡಿಸದೇ ಇದ್ದರೂ ಮನೆಯಲ್ಲಾದರೂ ಇಟ್ಕೊಂಡಿದ್ದಾರೆ ಅವ್ರ ನೆನಪಿಗೋಸ್ಕರ. ಅವ್ರು ತೀರ್ಕೊಂಡು ತುಂಬ ದಿನನೇ ಆಗೈತೆ, ಆದರೂ ಅವ್ರ ನೆನಪಿಗೆ ಇರಲಿ ಅಂಥೇಳಿ ಇಟ್ಕೊಂಡಿದ್ದಾರೆ. ನಾವು ಮಕ್ಳಿಗೆ ಸೈಕಲ ತಂದಿಲ್ಲ ಅಲ್ಲ. ಇವನು ಬೇಡ್ತಾ ಇದ್ದಾನೆ ಈಗ ಸೈಕಲ್ ತಂದು ಕೊಡುವಪ್ಪ ಅಂಥೇಳಿ. ಈಗ ಟೆಂತ್ ಹೋಗೋದು, ಇಷ್ಟರವರೆಗೂ ಸೈಕಲ್ ತಂದಿಲ್ಲ ನಾವು ಮಕ್ಕಳಿಗೆ. ಶ್ರೇಯಾನ್ ಸೆಕೆಂಡ್ ಪಿ ಯು ಸಿ ಮುಗೀತು, ಆದರೂ ಅವಳಿಗೂ ತಂದಿಲ್ಲ, ಇವನಿಗೂ ಇಲ್ಲ. ನೋಡಿ ನಮ್ಮ ಎಂಥದ್ದಿದೆ ಜೀವನ, ಈ ಥರ ಇದೆ. ಇಲ್ಲಿ Panipuri ಮಾಡೋಣ ಬನ್ನಿ ಫ್ರೆಂಡ್ಸ. ಪುರಿ ರೆಡಿ ಮಾಡತ್ತೀನಿ, ಏನೂ ಅನ್ಕೋಬೇಡಿ. ರೆಡಿಮೇಡ್ ಪುರಿನ ರೆಡಿ ಮಾಡ್ತಾ ಅವನಾಗ ಕರಿತಾ ಇದ್ದೀನಿ. ಅವಲ್ಲೇ ತೋರಿಸಿದ ಹಾಗೆ ಪುರಿಗಳನ್ನು ನನಗೆ ಮನೆಯಲ್ಲಿ ಮಾಡಲಿಕ್ಕಾಗಲಿಲ್ಲ, ಒಂದಿಷ್ಟು ಪುರಿ ಹಾಕ್ತೀನಿ. ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ. ಆದರೆ ಮನೆಯಲ್ಲಿ ಮಾಡಿರೋ ಹಾಗೆ ಅನಿಸಲ್ಲ ನನಗೆ. ಮನೆಯಲ್ಲೇ ಮಾಡಿದ್ರೇ ಒಂಥರ ಖುಷಿ. ಆದರೂ ಮಾಡೋದು ತುಂಬ ಲೇಟ್ ಆಗುತ್ತೆ, ಇದಕ್ಕೆ ಟೈಮ್ ತುಂಬ ಹೋಗುತ್ತೆ ಫ್ರೆಂಡ್ಸ. ಕೆಲಸದ ಸಮಯದಲ್ಲಿ ಆಗಲ್ಲ ಅಂಥೇಳಿ ಈ ಥರ ತಂದು ನಾವು ಮಾಡಬೇಕಾಗತ್ತೆ. ಹೆಣ್ಮಕ್ಳಿಗೆ ಮನೆಯಲ್ಲಿ ಇದು ಒಂದು ಕಾಲು ಕೆ ಜಿ ರವೆ ಪುರಿ ಮಾಡ್ಬೇಕಾದ್ರೆ ಒಂದು ದಿನ ಟೈಮ್ ತೊಗೊಳುತ್ತೆ. ಇದನ್ನು ಕಟ್ ಮಾಡಿ ಕೊರೆದು ಅದು ಮಾಡಿ ಇದು ಮಾಡಿ ಅನ್ಬಿಡ್ದೆಯೋ. ಇವತ್ತು ಪುರಿ ಮಾಡಿಟ್ರೆ ನಾಳೆ ಪಾ ಪಾಣಿ ಮತ್ತು ಸ್ಟಫಿಂಗ್ ಎಲ್ಲ ಮಾಡಬೇಕಾಗತ್ತೆ. ಆ ಥರ ಆಗುತ್ತೆ ನಮಗೆ. ಅದಕ್ಕಾಗಿ ಎಲ್ಲಿದೆ ಅಂಥೇಳಿ ಈ ಥರ ಅಂಗಡಿಯಲ್ಲಿ ಮಾಡಿಟ್ಟಿರೋದನ್ನೇ ತಂದುಬಿಡ್ತೀವಿ. ಹಾಗಾಗಿ ಈಗ ನೋಡಿ ಇಷ್ಟು ಕರಿತಾ ಇದ್ದೀನಿ. ಇನ್ನೂ ಯಜಮಾನ್ರು ಬಂದಿಲ್ಲ, ಅವ್ರು ಬಂದಾಗ ಕರೆದ್ರೆ ಆಯ್ತು ಅಂತ ಮಾಡಿದೆ. ಮತ್ತೆ ಬಂದ ತಕ್ಷಣ ಹೊರಡುವ ಅಂತ ನಿಂತು ಬಿಡ್ತಾರೆ ಅವರು. ಅದಕ್ಕೆ ಬೇಡವೇ ಬೇಡ, ಮತ್ತೆ ಬೈಸ್ಕೊಳ್ದು ಬೇಡ ಅಂಥೇಳಿ ಈಗಲೇ ಕರಿತಾ ಇದ್ದೀನಿ ನೋಡಿ. ಮೊದಲೇ ನಮ್ಮ ಯಜಮಾನ್ರ ಗಡಿಬಿಡಿ, ಅವರಿಗೆ ಆಗ್ಬೇಕಂದದ್ದು ಕೆಲಸ ಆಗಲೇಬೇಕು. ಮತ್ತು ಕರೆದಿಲ್ವಾ ಇನ್ನೂ ಅಂಥೇಳಿ ಬೈಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಎಷ್ಟೋ ತನ ಮಾಡಿರೋ ಕೆಲಸ ಎಲ್ಲ ವೇಸ್ಟ್ ಆಗುತ್ತೆ ನಮಗೆ. ಈಗ ಇದಷ್ಟು ಈಗ ಪುರಿ ಕರ್ಕೋತೇನೆ. ಮತ್ತೆ ನೋಡಿ ಕರೆದೆ ಫ್ರೆಂಡ್ಸ, ಎಷ್ಟು ಈಗ ಹೇಗಿದ್ರು Panipuri ರೆಡಿ ಇದೆ, ಹಾಕಿ ಕೊಡ್ತೇನೆ ಮಕ್ಕಳಿಗೆ. ನೋಡಿ ಈ ಥರ ಮಿಡ್ಲಲ್ಲಿ ಸ್ವಲ್ಪ ಈ ಥರ ಕೈಯಿಂದ ಒತ್ತಿದ್ರೆ ಪ್ರೆಸ್ ಹಾಕವು ಫ್ರೆಂಡ್ಸ್ ಅವು ಈಜಿಯಾಗಿ. ಒಂದು ಕಡೆ ತೆಳುವಾಗಿರ್ತಾವೆ ಕರಿಯುವಾಗ, ಒಂದು ಕಡೆ ದಪ್ಪ ಇರ್ತಾವೆ. ಈ ಥರ ಒಂದೊಂದೇ ಇದು ಮಾಡೋಕ್ಕಿಂತ ಮಕ್ಕಳಿಗೆ ಇದೇ ಥರ ಹಾಕಿಕೊಟ್ರೆ ಚೆನ್ನಾಗಿರುತ್ತೆ. ನೋಡಿ ಸ್ಟಫಿಂಗು ಎಷ್ಟು ಬೇಕು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ಸ್ಟಫಿಂಗು ಬೇಕು, ತುಂಬ ತಿಂತಾರೆ. ಅದು ಕೂಡ ಒಂಥರ ಟೇಸ್ಟಿನೇ ಆಗಿರುತ್ತೆ ಫ್ರೆಂಡ್ಸ್. ನೋಡಿ ಬೀಳ್ತಾ ಹೋಗ್ತವೆ ಅವು. ಗೋ ಗೋಲಿ ಅಲ್ಲ, ನೋಡಿ, ಈ ಥರ ಹಾಕಿದ್ದೀನಿ. ನೋಡಿ, ನಾನು ನನ್ನ ಮಗನಿಗೆ ಇದೇ ಥರ ಹಾಕಿ ಕೊಡ್ತೇನೆ ಫ್ರೆಂಡ್ಸ. ಚಿಕ್ಕ ಮಕ್ಕಳಿಗೆ ಇದಾಗುತ್ತೆ. ಇಲ್ಲಾಂದರೆ ನಾನು ಏನು ಮಾಡ್ತೀನಿ, ಒಂದು ಲೋಟದಲ್ಲಿ ಪಾನಿನ ಹಾಕಿ ಕೊಡ್ತೀನಿ. ಈಗ ನಿಮಗೆ ತೋರಿಸೋದಕ್ಕೋಸ್ಕರ ಈ ಥರ ನಾನಿಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇದರಲ್ಲಿ ನಾನು ಒಂದು ಲೋಟದಲ್ಲಿ ಹಾಕಿರ್ತೇನೆ ಮಕ್ಕಳಿಗೆ. ಒಂದು ಲೋಟದಾಗ ಹಾಕಿ ಸೈಡಿಗೆ ಇಟ್ಟು ಕೊಟ್ಟಿರ್ತೇನೆ. ಅವ್ರಿಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಅವ್ರು ಹಾಕೋತಾರೆ. ಇಲ್ಲಿ ಈ ಥರ ಸಪ್ಪೆ ಸೇವ್ ಅಂಥೇಳಿ ಸಿಗುತ್ತೆ. ಮೇಲ್ಗಡೆಯಿಂದನೂ ನೀವು ಹಾಕೋಬೋದು ಈರುಳ್ಳಿ, ಟೊಮೆಟೊ, ಕ್ಯಾರೆಟು ಎಲ್ಲ. ರೆಸಿಪಿಗಾದ್ರೆ ಆ ಥರ ಮಾಡ್ತಿದ್ದೆ. ಈಗ ಎಲ್ಲ ಇದರಲ್ಲಿ ಹಾಕಿಬಿಟ್ಟಿದ್ದೀನಿ ನೋಡಿ ಹೇಗಾಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Panipuri ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ. ನೋಡಿ, ನೆನೀತಾವಲ್ಲ ಫ್ರೆಂಡ್ಸ್, ಅದು ವಿಡಿಯೋದಲ್ಲಿ ಹಾಕಿ ತೋರಿಸ್ಲಿಕ್ಕೆ ಅಂಥೇಳಿ. ಅವನಿಗೆ ನೆನೆದ್ರೆ ಇದಾಗಲ್ಲ. ತಿಂತಾ ಇದ್ದಾನೆ. ಹೇಗಾಗಿದೆ?
ಸಖತ್ತಾಗಿದೆ.
ಸಖತ್ತಾಗಿದೆ, ಟೇಸ್ಟಾಗಿದೆಯಲ್ಲ, ಸೂಪರಾಗಿದೆ. ಇವ್ರು ನೋಡಿ ಇಲ್ಲಿ ಮೊಬೈಲಲ್ಲಿ ಮದುಮಗಳಿಗೆ ಪೇಂಟ್ ಮಾಡ್ತಾ ಕೂತಿದ್ದಾಳೆ. ಎಲ್ಲ ಕೆಲಸ ಬಿಟ್ಟು ಇವಳು. ಇನ್ನೂ ಅವ್ರ ಪಪ್ಪ ಬಂದಿಲ್ಲ ಫ್ರೆಂಡ್ಸ. ನೋಡೋಣ ತೆಗಿಯೋದು ಹೇಗೆ ಮಾಡ್ತಾಯಿದ್ದೆ. ನೀರು ಫುಲ್ ಆಗೈತೆ ಅವ್ರದ್ದು. ಫುಲ್ ವಿಡಿಯೋ ನೋಡು, ಫುಲ್ ವಿಡಿಯೋ ತೋರಿಸು ಹೇಗೆ ಬಂದೈತೆ ಅಂತ ನೋಡಿ. ಮದುಮಗಳಿಗೆ ನಿಲ್ಸ ನೋಡಿ, ಪೇಂಟ್ ಮಾಡ್ತಾ ಕೂತಿದ್ದಾಳೆ ಫ್ರೆಂಡ್ಸ್ ಇವಳು ಮೊಬೈಲಲ್ಲಿ. ಈಗ ನಮ್ಮ ಅಮ್ಮರಿಗೆ ಇಲ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ತೊಗೊಂಡೋಗ್ಲಿಕ್ಕೆ. ಈಗ ಯಜಮಾನ್ರು ಬರ್ತಾರೆ, ಹೋಗ್ತೀನಿ.